ನಮಸ್ಕಾರ ವಿದ್ಯಾರ್ಥಿಗಳೇ, welcome back Shivu The Explorer channel. ನಾನು ಶಿವ. ಸ್ನೇಹಿತರೆ, ಈಗಾಗಲೇ ನೀವು ದ್ವಿತೀಯ PUC examination ಅನ್ನೋದು ಬರ್ದಿದ್ದೀರಾ, ರಿಸಲ್ಟ್ ಬಂದೈತೆ. ಸೊ ಸೆಕೆಂಡ್ ಎಕ್ಸಾಮ್ ಕೂಡ ಬರೀತಿದ್ದೀರಾ. ಇನ್ನು CET ಈಗಾಗಲೇ ಕಂಪ್ಲೀಟ್ ಆಯ್ತು, ಇನ್ನು ರಿಸಲ್ಟ್ಗೋಸ್ಕರ ಮಾತ್ರ ವೇಟಿಂಗಲ್ಲಿದ್ದೀರಾ. ಸೊ ಹಾಗಾದರೆ ಏನು ಮಾಡಬೇಕು ಅಂತ ನಿಮ್ಗೆ ಈಗಾಗಲೇ ಫಿಕ್ಸ್ ಆಗಿರ್ತೀರ. ಆದರೂ ಸಹ ನನ್ನ ಕಡೆ ಕೆಲವೊಂದು ಚಿಕ್ಕ ಮಾಹಿತಿ ಏನಪ್ಪ ಅಂತಂದರೆ, Indian Institute of Science, IISc Bengaluru, ಇದು ದೇಶದ ಅತ್ಯಂತ ಪ್ರತಿಷ್ಠಿತ ಸಂಶೋಧನಾ ಸಂಸ್ಥೆಯಾಗಿದೆ. ಈ ಒಂದು ಕಾಲೇಜು 1909ರಲ್ಲಿ ಸ್ಥಾಪನೆಯಾದಂತಹ ಕಾಲೇಜಾಗಿದೆ. NIRF 2023ರ ರ್ಯಾಂಕಿಂಗ್ನಲ್ಲಿ ಒಂದನೇ ಸ್ಥಾನ ಪಡೆದಂತಹ ಈ ಒಂದು ಕಾಲೇಜು ಅತ್ಯಾಧುನಿಕ ಸಂಶೋಧನಾ ಅವಕಾಶಗಳನ್ನು ನೀಡುತ್ತದೆ. ಇನ್ನು ಟಾಪ್ ಸೆಕೆಂಡ್, ಟಾಪ್ ಟೂ ಅಲ್ಲಿರುವಂತಹ engineering ಕಾಲೇಜ್ ಯಾವುದಪ್ಪ ಅಂತಂದರೆ Indian Institute of Technology, IIT Dharwad. ಈ ಒಂದು ಕಾಲೇಜು 2016ರಲ್ಲಿ ಸ್ಥಾಪನೆಯಾದಂತಹ IIT Dharwad. ಈ ಕಾಲೇಜು ಕರ್ನಾಟಕದ ಏಕೈಕ IIT college ಆಗಿದೆ. ಇದು NIRF 2023ರ ರ್ಯಾಂಕಿಂಗ್ನಲ್ಲಿ 32ನೇ ಸ್ಥಾನ ಪಡೆದಂತಹ ಒಂದು ನಮ್ಮ ರಾಜ್ಯದ ಪ್ರಮುಖ ತಾಂತ್ರಿಕ ಒಂದು ಕಾಲೇಜಾಗಿದೆ. ಇನ್ನು ಟಾಪ್ ತ್ರೀ, ಮೂರನೇ ಸ್ಥಾನ ಪಡೆದಿರ್ತಕ್ಕಂತಹ National Institute of Technology, NIT Surathkal. 1960ರಲ್ಲಿ ಸ್ಥಾಪನೆಯಾಗ್ತದೆ ಈ ಒಂದು ಕಾಲೇಜು. ಸುರತ್ಕಲ್ ಕೇಂದ್ರ ಸರ್ಕಾರದ ನೇತೃತ್ವದಲ್ಲಿ ಕಾರ್ಯನಿರ್ವಹಣೆ ಮಾಡ್ತದೆ. ಇದರ ಒಂದು NIRF 2023ರ ರ್ಯಾಂಕಿಂಗ್ನಲ್ಲಿ 35ನೇ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ. ಈ ಒಂದು ಕಾಲೇಜುಗಳಿಗೆ ದೇಶದ ನಾನಾ ಭಾಗಗಳಿಂದ ವಿದ್ಯಾರ್ಥಿಗಳು ಬಂದು. ಇನ್ನು ನಾಲ್ಕನೇ ಸ್ಥಾನದಲ್ಲಿರುವಂತಹ ನಮ್ಮ ಕರ್ನಾಟಕದಲ್ಲಿರುವಂತಹ ಮತ್ತು ಅಂತಹ ಕಾಲೇಜು ಏನಪ್ಪ ಅಂತಂದರೆ BMS College of Engineering, Bengaluru. ಈ ಒಂದು ಕಾಲೇಜು 1946ರಲ್ಲಿ ಸ್ಥಾಪನೆಯಾದಂತಹ BMS college. ಇದು VTU ಸಂಯೋಜಿತ ಖಾಸಗಿ ಸಂಸ್ಥೆಯಾಗಿದೆ. ಇನ್ನು ಟಾಪ್ ಫೈವ್ ಅಲ್ಲಿ ಅಂತಂದರೆ ಐದನೇ ಸ್ಥಾನ ಪಡೆದಂತಹ ಒಂದು ಕರ್ನಾಟಕದ engineering ಕಾಲೇಜುಗಳಲ್ಲಿ PES ವಿಶ್ವವಿದ್ಯಾಲಯ, ಬೆಂಗಳೂರು. ಇದು 1972ರಲ್ಲಿ ಸ್ಥಾಪನೆಯಾದಂತಹ ಈ ಒಂದು ಪೆಸ್ ಇಷ್ಟು ಟಾಪ್ ಫೈವ್ ಒಂದು ಪ್ಲೇಸ್ಮೆಂಟು ಪರವಾಗಿ ನೋಡ್ತಕ್ಕಂತಹ ಒಂದು ಪ್ರಮುಖ.